ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಆಧ್ಯಾತ್ಮದಲ್ಲಿ ಮಹಾಪುರುಷರ ಪಾತ್ರ ಅಪಾರವಾದದ್ದು. ಮುಕ್ತಿಯೆಡೆಗೆ ಮನುಕುಲಕ್ಕೆ ದಾರಿ ತೋರಿಸುವ ಇವರ ಚೈತನ್ಯ ಅದಮ್ಯವಾದದ್ದು. ಅದೆಷ್ಟೋ ಮಹಾನ್ ಪುರುಷರು ನಮ್ಮೊಂದಿಗಿಲ್ಲದಿದ್ದರೂ ಅವರ ಆದರ್ಶಗಳು ಇಂದಿಗೂ ನಮ್ಮೊಂದಿಗೆ ಜೀವಂತವಾಗಿದೆ. ಅವರ ಶಕ್ತಿ ನಮ್ಮೊಳಗೆ ಅನುರಣಿಸುತ್ತಿದೆ. ಬನ್ನಿ ಹಾಗಿದ್ರೆ ಆಧ್ಯಾತ್ಮದಲ್ಲಿ ಮಹಾಪುರುಷರ ಉಪದೇಶಗಳ ಜೊತೆಗೆ ಅವರ ಕೆಲವೊಂದು ಸ್ವಾರಸ್ಯಕರ ಘಟನೆಗಳನ್ನು ಹಂಚಿಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಶ್ರೀರಾಮಕೃಷ್ಣರು ಒಂದು ದಿನ ಸ್ವಾಮಿ ವಿವೇಕಾನಂದರನ್ನ ಕೇಳ್ತಾರೆ, ನೋಡು ನರೇಂದ್ರ, ಒಂದು ಬಟ್ಟಲಲ್ಲಿ ಸಕ್ಕರೆ ಪಾಕವಿದೆ ಎಂದಿಟ್ಟುಕೋ. ನೀನು ದುಂಬಿಯಾಗಿದ್ದೀಯಾ, ನೀನು ಎಲ್ಲಿ ಕುಳಿತುಕೊಂಡು ಯಾವ ಕಡೆಯಿಂದ ಪಾಕವನ್ನ ಹೀರುತ್ತೀಯಾ ಎಂದರು. ಅದಕ್ಕೆ ನರೇಂದ್ರರು ಹೇಳ್ತಾರೆ, ಬಟ್ಟಲಿನ ತುದಿಯಲ್ಲಿ ಮುಂದೆ ಹೋದರೆ ಪಾಕದಲ್ಲಿ ಅಂಟಿಕೊಂಡು ಬಿಡ್ತೇನೆ ಎನ್ನುತ್ತಾರೆ. ಅದಕ್ಕೆ ಶ್ರೀರಾಮಕೃಷ್ಣರು ನಗುತ್ತಾ ಹೇಳ್ತಾರೆ, ಆದರೆ ಮಗು, ಅದು ಸಾಮಾನ್ಯ ಸಕ್ಕರೆ ಪಾಕವಲ್ಲ, ಅದು ದಿವ್ಯಾನಂದದ ಅಮೃತ. ಅದರಲ್ಲಿ ಬಿದ್ದವನು ಸಾಯೋದಿಲ್ಲ, ಅಮೃತನಾಗ್ತಾನೆ ಎಂದು. ಇಲ್ಲಿ ಶ್ರೀರಾಮಕೃಷ್ಣರು ಬ್ರಹ್ಮ ಸಾಕ್ಷಾತ್ಕಾರವನ್ನ ಕುರಿತು ಹೇಳ್ತಿದ್ದಾರೆ. ಉಪನಿಷತ್ತು ಹೇಳುತ್ತೆ, ಬ್ರಹ್ಮವನ್ನ ಅರಿತವನು ಬ್ರಹ್ಮವೇ ಆಗ್ತಾನೆ. ಹಾಗೆ ನಮ್ಮಲ್ಲಿ ಅನೇಕರು ದಿವ್ಯಾನಂದದ ಆಚಮನ ಮಾಡುತ್ತಾರೆಯೇ ಹೊರತು ಅದರಲ್ಲಿ ಮುಳುಗಲು ಹಿಂಜರಿತಾರೆ. ವೈದಿಕ ಋಷಿಯೊಬ್ಬರು ನದಿಯ ದಂಡೆಯ ಮೇಲೆ ನಿಂತು ಘಂಟಾಘೋಷವಾಗಿ ಸಾರಿ ಹೇಳ್ತಾರೆ, ಕೇಳಿ ಅಮೃತ ಪುತ್ರರೇ, ದಿವ್ಯ ಲೋಕದಲ್ಲಿರುವವರು ಕೇಳಿ, ಅಜ್ಞಾನದ ಅಂಧಕಾರದ ಆಚೆ ಇರುವ ಈ ಪ್ರಕಾಶಮಯ ಮಹತ್ ಸತ್ಯವಾದ ಪರಮಪುರುಷನನ್ನ ನಾನು ಕಂಡಿರುವೆನು. ಅವನನ್ನು ಅರಿಯುವುದರಿಂದ ಮಾತ್ರ ಅಮೃತತ್ವ ಲಭಿಸುವುದು, ಅದಕ್ಕೆ ಬೇರೆ ಯಾವ ಮಾರ್ಗವೂ ಇಲ್ಲ ಎಂದು. ಹೀಗೆ ಅಸಂಖ್ಯ ಋಷಿ ಮುನಿಗಳು ಬೋಧಿಸುತ್ತಿರುವುದು ಇದನ್ನೇ. ಎಲ್ಲರಲ್ಲೂ ಬದುಕುವ ಆಸೆ ಮತ್ತು ಸಾವಿನ ಭೀತಿ ಇದ್ದರೂ ಈಗಿನ ಸ್ಥಿತಿಯಲ್ಲೇ ಶಾಶ್ವತವಾಗಿರಲು ಯಾರೂ ಬಯಸೋದಿಲ್ಲ. ಅಮೃತತ್ವವೆಂದರೆ ಈ ಜೀವನದ ಮುಂದುವರಿಕೆಯಲ್ಲ, ಇದೊಂದು ಪ್ರಜ್ಞಾ ಪರಿವರ್ತನೆ. ಸಾಮಾನ್ಯ ಮಾನವ ಪ್ರಜ್ಞೆ ಇಂದ್ರಿಯಾನುಭವಕ್ಕೆ ಸೀಮಿತವಾಗಿರುತ್ತೆ, ಅದು ಇದನ್ನ ಮೀರಿ ಹೋಗಲಾರದು. ಆಧ್ಯಾತ್ಮಿಕ ಅನುಭವ ನಮ್ಮ ಪ್ರಜ್ಞೆಯನ್ನ ವಿಸ್ತಾರಗೊಳಿಸಿ ನಾವೆಲ್ಲ ಪರಮಾತ್ಮನ ಅಂಶವೆಂದು ತಿಳುವಳಿಕೆಯನ್ನ ನೀಡುತ್ತೆ. ಅದನ್ನು ಮುಂದುವರಿದ ಮೇಲೆ ಪರಮಾತ್ಮನೊಬ್ಬನೇ ಏಕೈಕ ಸತ್ಯ ಎಂಬುದರ ಸಾಕ್ಷಾತ್ಕಾರವಾಗತ್ತೆ. ಎಲ್ಲ ಧರ್ಮಗಳು ಉನ್ನತ ಆಧ್ಯಾತ್ಮಿಕ ಅನುಭವಗಳ ಸಾಧ್ಯತೆಯನ್ನು ಗುರುತಿಸ್ತವೆ. ಆದರೆ ದೇವತಾಶಾಸ್ತ್ರಜ್ಞರು ಅದರ ಪ್ರಾಮುಖ್ಯತೆಯನ್ನ ಕಡೆಗಣಿಸ್ತಾರೆ. ಕ್ರೈಸ್ತ ಧರ್ಮದ ಪ್ರಕಾರ ಪೂರ್ಣ ಭಗವದೈಕ್ಯ ಸಾವಿನ ನಂತರ ಮಾತ್ರ ಸಾಧ್ಯ ಎನ್ನುತ್ತೆ. ಇಸ್ಲಾಂ ಮತದ ದೃಷ್ಟಿಯು ಹೆಚ್ಚು ಕಡಿಮೆ ಇದೇ ರೀತಿ ಇದೆ. ಆದರೂ ಈ ಧರ್ಮಗಳಿಗೆ ಸೇರಿದ ಅನೇಕ ಅನುಭಾವಿಗಳು ಜೀವಿಸಿರುವಾಗಲೇ ಭಗವದೈಕ್ಯದ ಮಹೋನ್ನತ ಅನುಭವಗಳನ್ನು ಪಡೆದಿದ್ದಾರೆ.
ನಮ್ಮ ಸನಾತನ ಧರ್ಮದಲ್ಲಿ ಜೀವನ್ಮುಕ್ತಿಯೇ ಅತ್ಯುನ್ನತ ಆದರ್ಶ. ಜೀವನ್ಮುಕ್ತನ ಸ್ಥಿತಿಯನ್ನ ಶಂಕರಾಚಾರ್ಯರು ತಮ್ಮ ವಿವೇಕ ಚೂಡಾಮಣಿಯಲ್ಲಿ ಹೀಗೆ ವರ್ಣಿಸ್ತಾರೆ. ಸತ್ಯಾನುಭವದಲ್ಲಿ ನೆಲೆ ನಿಂತವನೇ ಜೀವನ್ಮುಕ್ತ. ಅವನ ಆನಂದ ಅಗಣಿತವಾದದ್ದು. ಅವನಿಗೆ ಈ ತೋರಿಕೆಯ ಜಗತ್ತು ಇದ್ದೂ ಇಲ್ಲದಂತೆ. ಅವನ ಮನಸ್ಸು ಬ್ರಹ್ಮದಿಂದ ತುಂಬಿ ಹೋಗಿದ್ದರೂ ಅವನು ಪೂರ್ಣ ಎಚ್ಚರದಿಂದಿರ್ತಾನೆ. ಜಾಗೃತ ಜೀವನದ ಅಜ್ಞಾನದಿಂದ ಮುಕ್ತನಾಗಿರ್ತಾನೆ. ಪೂರ್ಣ ಪ್ರಜ್ಞೆಯುಳ್ಳವನು, ಆದರೆ ಅತಿಯಾಸೆಗಳಿಂದ ಮುಕ್ತನಾಗಿರ್ತಾನೆ. ಅವನ ಪಾಲಿಗೆ ಜಗತ್ತಿನ ದುಃಖವೆಂಬುದಿಲ್ಲ. ಮನುಷ್ಯನ ದೇಹವನ್ನ ಪಡೆದಿದ್ದರೂ ಅನಂತದೊಡನೆ ಒಂದಾಗಿರ್ತಾನೆ. ಅಂತಹ ವ್ಯಕ್ತಿ ಈ ಜೀವನದಲ್ಲೇ ಮುಕ್ತ. ಒಳಿತು ಕೆಡುಕುಗಳು ಇರುವಂತೆ ಕಾಣ್ತಾವೆ. ವ್ಯಕ್ತಿ ಮತ್ತು ವಸ್ತುಗಳು ಬೇರೆ ಬೇರೆಯಾಗಿ ತೋರ್ತಾವೆ. ಆದರೂ ಅವನಿಗೆ ಗೊತ್ತು, ಮಾನವ ಕೋಟಿಗೂ ಪರಮ ಸತ್ಯಕ್ಕೂ ಯಾವ ವ್ಯತ್ಯಾಸವೂ ಇಲ್ಲ ಎಂದು. ಯಾಕಂದ್ರೆ ಬ್ರಹ್ಮನಲ್ಲಿ ಎಲ್ಲರೂ ಒಂದೇ, ಅವನು ಯಾವ ವ್ಯತ್ಯಾಸವನ್ನು ಕಾಣೋದಿಲ್ಲ. ಇದರ ಮೂಲಕ ನಾವು ಜೀವನ್ಮುಕ್ತನನ್ನ ಗುರುತಿಸ್ತೇವೆ. ಜನ ಅವನನ್ನ ಗೌರವಿಸಬಹುದು, ನಿಂದಿಸಬಹುದು, ಆದರೂ ಆತ ಮಾತ್ರ ಶಾಂತನಾಗಿರ್ತಾನೆ. ಸಮುದ್ರಕ್ಕೆ ಎಷ್ಟೇ ನದಿಗಳು ಪ್ರವೇಶಿಸಿದರೂ ಅದು ಶಾಂತವಾಗಿ ಉಳಿಯುವಂತೆ ಅವನ ಮನಸ್ಸನ್ನ ಇಂದ್ರಿಯ ವಸ್ತುಗಳು ಪ್ರವೇಶಿಸಿದರೂ ಅಲ್ಲಿ ಯಾವ ಪ್ರತಿಕ್ರಿಯೆಯೂ ಉಂಟಾಗೋದಿಲ್ಲ. ಯಾಕಂದ್ರೆ ಅವನು ಅಖಂಡ ಸತ್ಯದ ಪ್ರಜ್ಞೆಯಲ್ಲಿ ನೆಲೆಸಿರ್ತಾನೆ. ಇಂತಹ ವ್ಯಕ್ತಿ ಜೀವನ್ಮುಕ್ತ. ಆಧ್ಯಾತ್ಮಿಕ ಪ್ರಜ್ಞೆಯಲ್ಲಿ ನೆಲೆ ನಿಂತವನು ಮಾನವ ಜೀವನದಲ್ಲಿ ಅನಿವಾರ್ಯವಾದ ನೈತಿಕ ಸಂಘರ್ಷಗಳಿಂದ ಪಾರಾಗಿರ್ತಾನೆ. ಆಧ್ಯಾತ್ಮಿಕ ಸಾಧನೆಗಳ ಮೂಲಕ ಎಲ್ಲ ಕೆಟ್ಟ ಆಸೆಗಳಿಂದ ಮುಕ್ತನಾಗಿರ್ತಾನೆ. ಪರಮ ಜ್ಞಾನ ಪ್ರಾಪ್ತಿಗಾಗಿ ಮೊದಲು ಉಳಿದಿದ್ದ ಉತ್ತಮ ಬಯಕೆಗಳು ಮಾತ್ರ ಈಗ ಅವನಲ್ಲಿ ಉಳಿದಿರ್ತವೆ. ಅಥವಾ ಎಲ್ಲ ಪ್ರಾಪಂಚಿಕ ಒಳಿತು ಕೆಡುಕುಗಳ ಭಾವನೆಗಳಿಗೆ ಉದಾಸೀನನಾಗಿ ಪ್ರಜ್ಞಾತೀತ ಅವಸ್ಥೆಯಲ್ಲಿ ಅವನು ಉಳಿಯಬಹುದು. ಇಂಥವರಲ್ಲಿ ಕೆಲವರು ಭಗವದಿಚ್ಛೆಯಿಂದ ದಯಾಪೂರ್ಣವಾಗಿ ಪ್ರಾಕೃತಿಕ ಸ್ಥಿತಿಗೆ ಹಿಂತಿರುಗಿ ಮಾನವ ಕೋಟಿಯ ಗುರುಗಳಾಗ್ತಾರೆ. ಅವರು ನಿರಂತರವಾಗಿ ಪರಮ ಆಧ್ಯಾತ್ಮಿಕ ಪ್ರಜ್ಞೆಯಲ್ಲಿ ಪ್ರತಿಷ್ಠಿತರಾಗಿರ್ತಾರೆ. ಎಣ್ಣೆ ಮುಗಿದ ದೀಪದಂತೆ ಶಾಂತವಾಗಿರ್ತಾರೆ. ಯಾವ ಸ್ವಾರ್ಥ ಉದ್ದೇಶವೂ ಇಲ್ಲದ ಪ್ರೀತಿಯ ಸಾಗರ ಅವರು. ನಮ್ರತೆಯಿಂದ ತಮ್ಮ ಜವಾಬ್ದಾರಿಯನ್ನ ಅವರ ಮೇಲೆ ವಹಿಸುವ ಉತ್ತಮರಿಗೆ ಅವರು ಬಂಧುಗಳು. ವಸಂತಕಾಲ ಆಗಮನದಂತೆ ಜನತೆಗೆ ಒಳಿತನ್ನ ತರ್ತಾರೆ ಅವರು. ತಾವೇ ಈ ಭಯಾನಕ ಸಂಸಾರ ಸಾಗರವನ್ನ ದಾಟಿದವರಾಗಿ ಇತರರಿಗೂ ಅದನ್ನ ದಾಟಲು ಸಹಾಯ ಮಾಡ್ತಾರೆ. ತಾವಾಗಿಯೇ ಇತರರ ದುಃಖವನ್ನ ನಿವಾರಿಸುವುದು ಅವರ ಸ್ವಭಾವವಾಗಿರುತ್ತೆ. ಸೂರ್ಯನ ತಾಪದಿಂದ ಸುಟ್ಟು ಹೋಗುತ್ತಿರುವ ಭೂಮಿಯನ್ನ ಚಂದ್ರನು ತಣಿಸುವಂತೆ ಈ ಶ್ರೇಷ್ಠ ವ್ಯಕ್ತಿಗಳು ನೊಂದ ಜನರಿಗೆ ಸಹಾಯ ಮಾಡ್ತಾರೆ ಎಂದು ವಿವೇಕ ಚೂಡಾಮಣಿಯಲ್ಲಿ ಜೀವನ್ಮುಕ್ತ ಸ್ಥಿತಿಯನ್ನ ವಿವರಿಸಿದ್ದಾರೆ ಶ್ರೀ ಶಂಕರಾಚಾರ್ಯರು. ಚೀನಿ ಸಾಧು ಕನ್ಫ್ಯೂಷಿಯಸ್ ತನ್ನ ಬಗ್ಗೆ ಹೀಗೆ ಹೇಳ್ತಾನೆ: 15ನೆಯ ವಯಸ್ಸಿನಲ್ಲಿ ನನ್ನ ಮನಸ್ಸು ವಿದ್ಯೆಯ ಕಡೆ ಒಲಿದಿತ್ತು. 30ನೆಯ ವಯಸ್ಸಿನಲ್ಲಿ ನಾನು ದೃಢವಾಗಿ ನಿಂತೆ. 40ರಲ್ಲಿ ನನಗೆ ಸಂದೇಹಗಳಾವುವೂ ಇರಲಿಲ್ಲ. 50ರಲ್ಲಿ ದೈವ ನಿಯಮಗಳು ನನಗೆ ತಿಳಿದಿದ್ವು. 60ರಲ್ಲಿ ಸತ್ಯವನ್ನ ಕೇಳಲು ನನ್ನ ಕಿವಿಗಳು ನಮ್ರತೆಯಿಂದ ತೆರೆದಿದ್ವು. ಮತ್ತು 70ರಲ್ಲಿ ಯಾವ ಉಲ್ಲಂಘನವೂ ಇಲ್ಲದೆ ನನ್ನ ಹೃದಯ ಬಯಸುವುದನ್ನು ಮಾಡುವ ಸ್ಥಿತಿಯಲ್ಲಿದೆ ಎಂದು ಚೀನಿ ಸಾಧಕ ತನ್ನ ನೈತಿಕ ಸ್ವಾತಂತ್ರ್ಯವನ್ನ ಕುರಿತು ಹೇಳಿದ್ದಾನೆ. ಮುಕ್ತ ಪುರುಷನು ದುಷ್ಟ ಪ್ರವೃತ್ತಿಗಳಿಂದಾಗಲಿ ಸಾಂಪ್ರದಾಯಿಕ ನೀತಿ ನಿಯಮಗಳಿಂದಾಗಲಿ ಬದ್ಧನಾಗಿರೋದಿಲ್ಲ. ಪಾವಿತ್ರ್ಯ ಎಷ್ಟರ ಮಟ್ಟಿಗೆ ಅವನ ಸ್ವಭಾವವಾಗಿರುತ್ತದೆಂದರೆ ಅನೇಕ ಶಿಸ್ತಿನ ನಿಯಮಗಳಿಂದ ಅವನು ಬದ್ಧನಾಗಿರಬೇಕಾಗಿಲ್ಲ. ಶ್ರೀರಾಮಕೃಷ್ಣರು ಹೇಳುವಂತೆ ಅಂಥವರು ಅಪಸ್ವರ ಹಾಡದ ಸಂಗೀತ ವಿದ್ವಾಂಸನಿದ್ದ ಹಾಗೆ. ಜೀವನ್ಮುಕ್ತನ ಇನ್ನೊಂದು ಲಕ್ಷಣವೆಂದರೆ ಅವನಲ್ಲಿ ಅಹಂಕಾರವಿಲ್ಲದಿರುವುದು. ಅಹಂಕಾರ ಹೃದಯ ಗ್ರಂಥಿಗಳನ್ನು ಸೃಷ್ಟಿಸುತ್ತೆ. ಅದು ಮನಸ್ಸನ್ನ ಸಂಕೀರ್ಣಗೊಳಿಸುತ್ತೆ ಮತ್ತು ಅದರಿಂದ ಲೆಕ್ಕಾಚಾರ ಬುದ್ಧಿ ಉಂಟಾಗತ್ತೆ. ನಮ್ಮ ಅಹಂಕಾರದ ಸ್ವರೂಪದಂತೆ ಇತರರ ಬಗೆಗಿನ ನಮ್ಮ ಭಾವನೆ ಇರುತ್ತೆ. ನಮ್ಮೊಳಗಿರುವ ಅಹಂಕಾರದ ಸ್ವರೂಪದಂತೆ ಇತರರ ಬಗ್ಗೆಯೂ ನಮ್ಮ ಭಾವನೆ ಬೆಳೆಯುತ್ತೆ. ಆಧ್ಯಾತ್ಮಿಕ ಅನುಭವದೊಂದಿಗೆ ಹೃದಯ ಗ್ರಂಥಿಗಳೆಲ್ಲ ತುಂಡಾಗಿ, ಸಂದೇಹಗಳೆಲ್ಲ ದೂರವಾಗಿ ನೈತಿಕ ಗೊಂದಲದಿಂದ ಮುಕ್ತನಾಗ್ತಾನೆ. ಮುಕ್ತ ಪುರುಷ ದ್ವೇಷರಹಿತನು. ಇತರರನ್ನ ದ್ವೇಷಿಸೋದು ಅವನಿಗೆ ಅಸಾಧ್ಯ. ಈಶಾವ್ಯಾಸ ಉಪನಿಷತ್ತು ಹೇಳುತ್ತೆ, ಯಾರು ಎಲ್ಲರನ್ನ ತನ್ನ ಆತ್ಮನಲ್ಲೂ ಮತ್ತು ತನ್ನ ಆತ್ಮವನ್ನ ಎಲ್ಲರಲ್ಲೂ ನೋಡುವನೋ ಅವನು ಯಾರನ್ನು ದ್ವೇಷಿಸಲಾರ. ಬ್ರಹ್ಮಜ್ಞಾನಿಯಲ್ಲಿ ಪ್ರೀತಿ ದಯೆಗಳು ತುಂಬಿರ್ತಾವೆ. ಇತರರಿಗೆ ನೀಡಲು ಅವನಲ್ಲಿ ಆಶೀರ್ವಾದವಲ್ಲದೆ ಬೇರೇನೂ ಇರೋದಿಲ್ಲ. ಅವನ ಪ್ರೇಮಕ್ಕೆ ಜಾತಿ, ಮತ, ಪದವಿಗಳ ಇತಿಮಿತಿಗಳೇ ಇರೋದಿಲ್ಲ. ಯಾವ ಪಕ್ಷಪಾತವೂ ಇಲ್ಲದೆ ಅವನು ಎಲ್ಲರನ್ನ ಪ್ರೀತಿಸ್ತಾನೆ. ಬೃಹದಾರಣ್ಯಕ ಉಪನಿಷತ್ತು ಹೇಳುತ್ತೆ, ಅಭಯವೇ ಬ್ರಹ್ಮ ಎಂದು. ಯಾಜ್ಞವನು ಜನಕನಿಗೆ ಬ್ರಹ್ಮಜ್ಞಾನವನ್ನಿತ್ತು ಹೇಳ್ತಾನೆ, ಓ ಜನಕನೇ, ನೀನು ಅಭಯವನ್ನ ಪಡೆದಿದ್ದೀಯಾ ಎಂದು. ಸ್ವಾಮಿ ವಿವೇಕಾನಂದರು ಹೇಳುವಂತೆ ಬಹುಪಾಲು ಜನರು ಬೇಟೆಯಾಡಲ್ಪಟ್ಟ ಕೊಲೆ ಪಾತಕರಂತೆ ಜೀವಿಸ್ತಾರಂತೆ. ಅವರ ಹೃದಯ ಸ್ವತಂತ್ರವಾಗಿರೋದಿಲ್ಲ. ಭೂತ ಹಿಡಿದವರಂತೆ ಓಡಾಡ್ತಿರ್ತಾರೆ. ಜೀವನದ ಸೌಂದರ್ಯವನ್ನ ಅವರು ಸವಿಯಲಾರರು. ಅವರು ಶಾಂತವಾಗಿ ಕುಳಿತುಕೊಳ್ಳಲಾರರು, ನಿರ್ಭಯವಾಗಿ ಓಡಾಡಲಾರರು ಎಂದು. ಮುಕ್ತ ಪುರುಷನಿಗೆ ಬಚ್ಚಿಟ್ಟುಕೊಳ್ಳುವುದೇನೂ ಇಲ್ಲ. ಅವನು ನಿರ್ಭಯ. ಜನರಲ್ಲಿ ಅನಾವಶ್ಯಕವಾಗಿ ಜೀವನದ ಘಟನೆಗಳನ್ನು ಮೆಲುಕು ಹಾಕುತ್ತಿರುವ ಪ್ರವೃತ್ತಿ ಇರುತ್ತೆ. ಅಪಾಯವನ್ನ ದೊಡ್ಡದು ಮಾಡಿ ಅವರು ಯಾವಾಗಲೂ ಉದ್ವೇಗದಿಂದ ಕೂಡಿರ್ತಾರೆ. ಸಮನ್ವಯ ವಿಚಾರ ಮತ್ತು ಭಾವನೆಗಳ ಮೂಲಕ ಈ ಪ್ರವೃತ್ತಿಯನ್ನು ಹೋಗಲಾಡಿಸಬೇಕು. ಭಯದ ಬದಲು ಧೈರ್ಯವಿರಬೇಕು. ನಿಸ್ಸಹಾಯಕ ಭಾವಕ್ಕಿಂತ ಶರಣಾಗತಿ ಭಾವವನ್ನು ಬೆಳೆಸಿಕೊಳ್ಬೇಕು. ನೈಜ ಅಥವಾ ಕಾಲ್ಪನಿಕ ಕಷ್ಟಗಳನ್ನು ಮೆಲುಕು ಹಾಕುತ್ತಾ ಅವುಗಳನ್ನು ದೊಡ್ಡದು ಮಾಡೋದ್ರಿಂದ ಯಾವ ಪ್ರಯೋಜನವೂ ಇಲ್ಲ. ಅಪಾಯದ ಪರಿಸ್ಥಿತಿಯಲ್ಲಿ ಭಗವಂತನನ್ನ ಹೆಚ್ಚು ಚಿಂತಿಸಬೇಕು ಮತ್ತು ಶಾಂತವಾಗಿದ್ದು ನಮ್ಮ ಕರ್ತವ್ಯಗಳನ್ನು ಸಾಧ್ಯವಾದಷ್ಟು ನಿರ್ವಹಿಸಬೇಕು. ಈ ವಿಷಯದಲ್ಲಿ ಮಹಾಪುರುಷರ ಜೀವನದಿಂದ ಪಾಠ ಕಲಿಬೇಕು.
ಸಾಕ್ರಟೀಸ್ನ ಮರಣವನ್ನ ಯೋಚಿಸಿ. ಅವರು ಮಾಡದ ತಪ್ಪಿಗೆ ಅನ್ಯಾಯದಿಂದ ಅವರಿಗೆ ಮರಣದಂಡನೆ ವಿಧಿಸಲಾಯಿತು. ಆದರೂ ಅವರು ನ್ಯಾಯಾಧೀಶರ ವಿರುದ್ಧ ಸಿಟ್ಟಾಗಲಿಲ್ಲ. ಅದಮ್ಯ ಧೈರ್ಯ ಮತ್ತು ಅಚಲ ಸದ್ಭಾವನೆಯಿಂದ ಸಾಕ್ರಟೀಸ್ ನ್ಯಾಯಾಧೀಶರುಗಳಿಗೆ ಹೀಗೆ ಹೇಳ್ತಾರೆ: ಅಥೆನ್ಸ್ನ ಜನರೇ, ನಾನು ನಿಮ್ಮನ್ನ ಹೃತ್ಪೂರ್ವಕ ಪ್ರೀತಿಸ್ತೇನೆ. ಆದರೆ ನಾನು ದೇವರಿಗೆ ವಿಧೇಯನೇ ಹೊರತು ನಿಮಗಲ್ಲ. ನನ್ನಲ್ಲಿ ಪ್ರಾಣ ಮತ್ತು ಶಕ್ತಿ ಇರೋವರೆಗೂ ನಾನು ತತ್ವಶಾಸ್ತ್ರ ಬೋಧಿಸೋದನ್ನ, ಜನರಿಗೆ ಸದ್ಗುಣ ಸಂಪನ್ನರಾಗಿರೆಂದು ಹೇಳೋದನ್ನ ನಿಲ್ಲಿಸೋದಿಲ್ಲ. ಸಾಕ್ರಟೀಸ್ ಈ ಪ್ರಸಿದ್ಧ ಹೇಳಿಕೆಯನ್ನ ನೀಡಿ ನ್ಯಾಯಾಲಯದಿಂದ ಹೊರಬಂದ. ಈಗ ವಿದಾಯದ ಸಮಯ ಬಂತು. ನಮ್ಮ ನಮ್ಮ ದಾರಿಯಲ್ಲಿ ನಾವು ಹೋಗ್ತೇವೆ. ನಾವು ಸಾಯಲು, ನೀವು ಬದುಕಲು ಯಾವುದು ಉತ್ತಮ ಎಂಬುದು ದೇವರಿಗೆ ಮಾತ್ರ ಗೊತ್ತು. ಸಾವಿನ ಹಿಂದಿನ ದಿನ ಸಾಕ್ರಟೀಸ್ನ ಕೆಲ ಸ್ನೇಹಿತರು ಸೆರೆಮನೆಯಿಂದ ತಪ್ಪಿಸಿಕೊಳ್ಳಲು ಅವನನ್ನು ಒತ್ತಾಯಿಸ್ತಾರೆ. ಅವರು ನಿರಾಕರಿಸ್ತಾರೆ. ಸಮಯ ಸನ್ನಿಹಿತವಾದಾಗಲೂ ಅವರು ಎಂದಿನಂತೆ ಶಾಂತವಾಗಿದ್ದರು. ಅವರು ಶಾಂತವಾಗಿಯೇ ವಿಷವನ್ನು ಕುಡಿದು ಸ್ವಲ್ಪ ಓಡಾಡಿದ ನಂತರ ಮಲಗಿ ಶಾಂತವಾಗಿ ಕೊನೆಯುಸಿರೆಳೆದರು. ಹಾಗೆ ಪರಿಪೂರ್ಣ ಪರಿಶುದ್ಧತೆ, ನಿರಹಂಕಾರ, ಎಲ್ಲರ ಮೇಲೆ ಪ್ರೀತಿ ಮತ್ತು ದಯೆ ಮತ್ತು ನಿರ್ಭಯ, ಇವು ಮುಕ್ತ ಪುರುಷನ ಕೆಲವು ಲಕ್ಷಣಗಳು. ಅವನ ಹೃದಯಾಂತರಾಳದಲ್ಲಿ ಅವನಿಗೆ ಗೊತ್ತಿರುತ್ತೆ, ತಾನು ಆತ್ಮ, ಯಾವುದಕ್ಕೂ ಅಂಟಿದವನಲ್ಲ, ಆನಂದ ಪರಿಪೂರ್ಣ ಎಂದು. ಜ್ಞಾನವು ಪ್ರಾಪ್ತವಾದಾಗ ಸತ್ಯವು ತಾನಾಗೇ ಅರಿವಿಗೆ ಬರುತ್ತೆ. ಸೂರ್ಯನನ್ನ ತೋರಿಸಲು ಹೇಗೆ ಹಣತೆಯ ಅವಶ್ಯಕತೆ ಇಲ್ಲವೋ ಹಾಗೆ ಜ್ಞಾನವು ಪ್ರಾಪ್ತವಾದಾಗ ಅದನ್ನು ತಿಳಿಸಲು ಯಾವ ಹೊರಗಿನ ಪರಿಕರದ ಅವಶ್ಯಕತೆಯೂ ಇರೋದಿಲ್ಲ. ಜ್ಞಾನಿಯು ಆನಂದ ಮತ್ತು ಧನ್ಯತೆಗಳನ್ನು ತನ್ನ ಆತ್ಮದಲ್ಲಿಯೇ ಕಂಡುಕೊಳ್ತಾನೆ, ಅದರಲ್ಲೇ ಮುಳುಗಿರ್ತಾನೆ. ಆದ್ದರಿಂದ ಅವನನ್ನ ಆತ್ಮರಾಮ ಅಂತ ಕರೀತಾರೆ. ಬೇಲೂರು ಮಠದಲ್ಲಿ ಶ್ರೀರಾಮಕೃಷ್ಣರ ಅವಶೇಷಗಳನ್ನು ಇಟ್ಟು ಪೂಜಿಸುವ ಹಿತ್ತಾಳೆಯ ಪಾತ್ರೆಯನ್ನ ಆತ್ಮರಾಮೇರ್ ಕೌಟ ಎಂದರೆ ಆತ್ಮರಾಮರ ಸಂಪುಟ ಎಂದು ಸ್ವಾಮಿ ವಿವೇಕಾನಂದರು ಹೇಳ್ತಿದ್ರು. ಹೀಗೆ ಇಡೀ ಜಗತ್ತಿನಲ್ಲಿ ಸಾಕಷ್ಟು ಮಹಾನ್ ಪುರುಷರು ಅವತಾರವೆತ್ತಿದ್ದಾರೆ, ಜನ್ಮ ತಳೆದಿದ್ದಾರೆ. ಅವರೆಲ್ಲರ ಆಸೆ ಬಯಕೆಯೊಂದೇ, ಅಹಂಕಾರ ತ್ಯಜಿಸಿ ಈ ಜಗತ್ತನ್ನ ಪ್ರೀತಿಸಿ ಸಕಲ ಜೀವರಾಶಿಗಳಲ್ಲೂ ದಯೆಯಿಂದ ಕಾಣಿ ಎಂದು. ಇಂತಹ ಮಾತನ್ನ ಕೇಳೋ ನಾವೇ ಧನ್ಯರು ಅಲ್ವಾ? ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.